Bigg Boss season 10ರ ಗುಟ್ಟು ರಟ್ಟಾಗೋ ಸಮಯ ಬಂದಿದೆ. ನಾಳೆ ರಾತ್ರಿ ಬಿಗ್ ಬಾಸ್ ಸೀಸನ್ 10 ವಿನ್ನರ್ ಯಾರು, ರನ್ನರ್ ಯಾರು ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಆಗ್ಲಿದೆ. ಅರ್ಥಾತ್ ಕಿಚ್ಚ ಸುದೀಪ್ ವಿನ್ನರ್ ಕೈ ಮೇಲೆತ್ತಲಿದ್ದಾರೆ. ಅಬ್ಬಬ್ಬಾ, ಈ ಸೀಸನ್ನ ಮರೆಯೋಕೆ ಚಾನ್ಸೇ ಇಲ್ಲ. ಇನ್ಫ್ಯಾಕ್ಟ್ ಇಷ್ಟು ಕನ್ನಡದ ಬಿಗ್ ಬಾಸ್ ಸೀಸನ್ಗಳಲ್ಲಿ ಇದೇ ಸೀಸನ್ನಲ್ಲಿ ಗೆಲ್ಲೋರ್ ಯಾರು, ರನ್ನರ್ ಯಾರು, ಯಾರ್ಯಾರು ಯಾವ ಸ್ಥಾನದಲ್ಲಿರ್ತಾರೆ ಅಂತ ಊಹಿಸೋಕೆ ಕಷ್ಟವಾಗ್ತಾ ಇರೋದು. ಈ ಮೊದ್ಲೆಲ್ಲ ವೀಕ್ಷಕರು ಅವನ್ನ ಬಿಟ್ರೆ ಇವನು ಅಂತ ಪಕ್ಕಾ ಗೆಸ್ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಕ್ರೈಟೀರಿಯಾದಲ್ಲಿ ಮುಂದಿದ್ದಾರೆ. ಫಿನಾಲೆ ಎಪಿಸೋಡ್ನಲ್ಲಿ ಎಷ್ಟು ಸ್ಪರ್ಧಿ ಹೊರಬರ್ತಾರೆ? ಇವತ್ತಿನ ಎಪಿಸೋಡ್ನಲ್ಲಿ ಏನೇನಿರಲಿದೆ? ಬಿಗ್ ಬಾಸ್ ಫಿನಾಲೆ ರೌಂಡ್ನ ಮೊದಲ ಎಪಿಸೋಡ್ ಶೂಟಿಂಗ್ ಇವತ್ತು ನಡೆದಿದೆ. ಕಿಚ್ಚ ಸುದೀಪ್ ಸೀಸನ್ 10ರ ಅಂತಿಮ ಘಟ್ಟವನ್ನ, ರೋಚಕತೆಯನ್ನ ಜನರಿಗೆ ತಲುಪಿಸೋ ಸಾರಥ್ಯ ವಹಿಸಿಕೊಂಡಿದ್ದಾರೆ. ಅಂದ್ಹಾಗೆ ಪ್ರತಿ ಸೀಸನ್ನಲ್ಲೂ ಫಿನಾಲೆ ಎಪಿಸೋಡ್ನಲ್ಲಿ 5 ಸ್ಪರ್ಧಿಗಳು ಇರ್ತಾ ಇದ್ರು. ಆದ್ರೆ ಈ ಬಾರಿ 6 ಸ್ಪರ್ಧಿಗಳಿದ್ದಾರೆ. ಹೀಗಾಗಿ ಶನಿವಾರದ ಎಪಿಸೋಡ್ನಲ್ಲಿ ಯಾರು ಹೊರಬರಲಿದ್ದಾರೆ ಅನ್ನೋದು ಒಂದು ಪ್ರಶ್ನೆ, ಎಷ್ಟು ಸ್ಪರ್ಧಿಗಳು ಎಲಿಮಿನೇಟ್ ಆಗಲಿದ್ದಾರೆ ಅನ್ನೋದು ಇನ್ನೊಂದು ಪ್ರಮುಖ ಪ್ರಶ್ನೆ ಕೂಡ ವೀಕ್ಷಕರ ತಲೆಯಲ್ಲಿ ಓಡ್ತಾ ಇದೆ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಂದು 2 ಅಥವಾ 3 ಸ್ಪರ್ಧಿಗಳು ಮನೆಯಿಂದ ಎಲಿಮಿನೇಟ್ ಆಗಲಿದ್ದಾರೆ. ಶನಿವಾರವೂ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋಕೆ ಅವಕಾಶ ಸಿಗೋದು 3 ಅಥವಾ 4 ಸ್ಪರ್ಧಿಗಳಿಗೆ ಮಾತ್ರ. ಹಾಗಾದ್ರೆ ಇವತ್ತು ಯಾವ ಸ್ಪರ್ಧಿಯ ಬಿಗ್ ಬಾಸ್ ಗೆಲ್ಲೋ ಅವಕಾಶ ಭಗ್ನವಾಗಲಿದೆ? ಯಾರಿಗೆ ಲಾಸ್ಟ್ ಡೇ ಟಿಕೆಟ್ ಸಿಗಲಿದೆ? ಅಂದ್ಹಾಗೆ ಬಿಗ್ ಬಾಸ್ ಶನಿವಾರದ ಎಪಿಸೋಡ್ನಲ್ಲಿ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗೋದು ಕನ್ಫರ್ಮ್. ಇನ್ನೊಂದ್ ಮಾಡ್ತಾರಾ ಮಾಡಲ್ವಾ ಅನ್ನೋದ್ರ ಬಗ್ಗೆ ಖಚಿತತೆ ಇಲ್ಲ. ಆದ್ರೆ ಇಬ್ಬರ ವಿಕೆಟ್ ಪಕ್ಕಾ ಹೋಗುತ್ತೆ. ಹಾಗಾದ್ರೆ ಯಾರವರು?
ಸದ್ಯದ ಮಾಹಿತಿಯ ಪ್ರಕಾರ ತುಕಾಲಿ ಸಂತೋಷ್ ಔಟ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಅವರ ಪಾಪ್ಯುಲಾರಿಟಿ ವೋಟ್ ಆಗಿ ಕನ್ವರ್ಟ್ ಆಗ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಕಾಲಿ ಸಂತೋಷ್ ಪರ ಯಾರೂ ಅಷ್ಟಾಗಿ ಪ್ರಮೋಟ್ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಿರಬಹುದು. ಈ ಬಾರಿ ಹಲವರು ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಸೀಸನ್ನ ಸ್ಪರ್ಧಿಗಳೇ ನೇರವಾಗಿ ಪೇಯ್ಡ್ ಪ್ರಮೋಷನ್ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ತುಕಾಲಿ ಸಂತೋಷ್ ಫ್ಯಾಮಿಲಿ ಕಡೆಯವರು ತುಂಬಾ ಲ್ಯಾಕ್ ಇದ್ದಾರೆ. ಅವರಿಗೆ ಈ ರೀತಿಯ ಪ್ರಮೋಷನ್ ಬಗ್ಗೆ ಅರಿವೂ ಇಲ್ಲ. ಹೀಗಾಗಿ ತುಕಾಲಿ ಸಂತೋಷ್ ಎಷ್ಟೆಲ್ಲ ನಗಿಸ್ತಾ ಇದ್ರು, ಅವರ ವಿಡಿಯೋಗಳು ಸ್ಕ್ರೋಲ್ ಅಪ್ ಮಾಡಿದ್ರೂ ಸಿಗ್ತಿಲ್ಲ, ಸ್ಕ್ರೋಲ್ ಡೌನ್ ಮಾಡಿದ್ರೂ ಸಿಗಲ್ಲ. ಹಂಗಂತ ಇದು ವೋಟಿಂಗ್ ಮೇಲೆ ಎಫೆಕ್ಟ್ ಮಾಡಿದ್ಯಾ ಅಂದ್ರೆ ಖಂಡಿತ ಇಲ್ಲ. ಕೇವಲ ಟ್ರೆಂಡಿಂಗ್ ವಿಡಿಯೋಸ್ ನೋಡ್ಕೊಂಡು ಜನ ವೋಟ್ ಮಾಡಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಇವತ್ತು ತುಕಾಲಿ ಸಂತೋಷ್ ಎಲಿಮಿನೇಟ್ ಆಗೋ ಸಾಧ್ಯತೆ ಜಾಸ್ತಿನೇ ಇದೆ. ಸೆಕೆಂಡ್ ಎಲಿಮಿನೇಷನ್ ಯಾರು? ಇದು ಟಫ್ ಕ್ವೆಶನ್. ಎರಡನೇ ಎಲಿಮಿನೇಷನ್ ಯಾರಾಗಬಹುದು ಅನ್ನೋದೇ ಟಫ್ ಆಗಿದೆ ಅಂದ್ರೆ ಇನ್ನು ಉಳಿದ ಸ್ಥಾನಗಳ ಬಗ್ಗೆ ಚಿಂತೆ ಮಾಡಿ. ನಿಜಕ್ಕೂ ಈ ಬಾರಿ ಗೆಸ್ ಮಾಡೋದು ಅನ್ಪ್ರೆಡಿಕ್ಟಬಲ್ ಆಗ್ಬಿಟ್ಟಿದೆ. ರ್ಯಾಂಡಮ್ ಆಗಿ ಮಾಡಿದ್ರೆ ಈಸಿ, ಆದ್ರೆ ಪರ್ಫೆಕ್ಟ್ ಆಗಿ ಮಾಡೋದು ತುಸು ಕಷ್ಟಾನೇ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ತುಂಬಾ ಕ್ಯೂರಿಯಾಸಿಟಿ ಹೆಚ್ಚಿಸಿದೆ.